ನೋಡ್ದೇನ್ಲೇ ರೇಣಿ, ಆ ಸೋರ್ ಕುಟಾಗ ಹುಲ್ಲು ಕಿಸ್ಕೊಂತ ಹೆಂಗ್ ಮಾತಾಡ್ಕೊಂತ ಹೊಂಟಾಳ. ಒಂದೀಟು ಮಾನ ಮರ್ಯಾದೆ ಅನ್ನೋದಿಲ್ಲ. ಕೊಜ್ಜ ಹಳೆ ಕೊಜ್ಜ. ಲಕ್ಷ್ಮೀಂದು ಅಕ್ಕ ನೋಡ್ರಿ, ಈ ಹುಡುಗಿಗ ಹೊಂಟಾರು ಅವ್ರ ಶಾಂತಮ್ಮಂದ ಸೌತಿಗ ಮಗಳು ನೋಡ್ರಿ. ಹೌದನ ಪಾತಿ? ನೋಡು, ಮೂಗು ಮಾರಿಲೆ ಬಾರಿ ಚಂದದ ಬಿಡು. ಮೊದ್ಲ ಗೊತ್ತಾಗಿದ್ರ ನಮ್ ಹಿರೇ ಮಗಗ ಈಕಿನ್ನ ತಗೊಂತಿದ್ನಲ್ಲ. ಹೋಗ ಲಕ್ಷ್ಮಕ್ಕ, ನಿನ್ ತಲಿ ಕೆಟ್ಟಿರ್ಬೇಕು ನೋಡು. ಹೋಗಿ ಹೋಗಿ ಈಕಿನ್ನ ನಿನ್ನ ಮಗಗ್ ತಗೊಂತಿದ್ಯಾ? ಹೋಗ ಯವ್ವ ಹೋಗೋ. ಯಾಕ್ಲೆ ಮೀನಾಕ್ಷಿ, ಎಂತ ಚಂದ ಐತಿ? ಹಾ, ಚಂದ ನೋಡಿ ಚಾಳಿ ಬಿಟ್ಟಿದ್ರಂತ ಹಂಗದಾಳ. ವೈಜಿ ಲಕ್ಷ್ಮೀ ಅಕ್ಕ, ಇವ್ರದ ಹುಡುಗಿಗ ಬಹಳ ಬಜಾರಿ ಅದಾರಂತ ನೋಡ್ರಿ. ಮತ್ತ ಅವ್ರದ ಮಾವನ್ ಮನ್ಯಾಗಿದ್ರು, ಮತ್ತೆ ಏನ್ ಮಾಡಿ ಜಗಳ ಮಾಡಿ ಬಂದಾರೋ ಗೊತ್ತಿಲ್ಲ. ಅವ್ರದ ಮನೆಯಿಂದ ಹೊರಗೆ ಹಾಕ್ಯಾರು. ಮತ್ತ ಇವ್ರದಕ್ಕ ಮನಿ ಇಲ್ಲ ಇರಾಕ ಬಂದ ಹಿತ್ತಲ್ದಾಗ ಒಂದ್ ಮನಿ ಐತಿಲ್ಲ ರೀ ಶಾಂತಂದು ಅಕ್ಕಂದ, ಆ ಮನಿಯೊಳಗ ಅದಾರ ನೋಡ್ರಿ. ಹೌದಲ್ಲೇ ಪಾತಿ? ಹೋಗ ಯವ್ವ, ನನ್ಗೇನ್ ಗೊತ್ತ ಯವ್ವ, ಯಾವ ಉಸಾಬರಿನೂ ಗೊತ್ತ ಇಲ್ಲ. ಎಲ್ಲ ಹಡ್ಬಿಟ್ಟಾರ. ಆನ್ಲೈನ್ ಶಾಪಿಂಗ್ ಅಂತ ಹೇಳಿ ನನ್ನ ಮನಿ ಮಠ ಬಂದು ಈಗ ನಮ್ಮ ಮಂದಾಕಿನಿ ಚಾಡನ ನಮ್ಮ ಮನಿ ಮುಂದೆ ನಿಂತು ಮಾತಾಡಕುಂತಾರ. ಅಂದಂಗ ಪರಕ, ಈ ಹುಡುಗಿ ಇಷ್ಟು ಚಂದ ಅದಾಳ, ಮದ್ವಿ ಗಿದ್ವಿ ಮಾಡಿ ಕೊಟ್ಟಿಲ್ಲ ಯಾಕೆ ಇವ್ರು ಇನ್ನು? ಹ್ಞೂ ರೇಣಿ, ಈ ಕಾಲದಾಗ ಮೊದ್ಲ ಕನ್ಯೆ ಸಿಗುವಲ್ವು. ಇಂಥ ಚಲೋ ಕನ್ಯೆ ಸಿಕ್ರ ಯಾರ್ ಬಿಡ್ತಿದ್ರು ಇಲ್ಲಿ ಮಟನು? ಇಲ್ ತೆಗಿ, ಏನ ಗದ್ಲ ಆಗೈತೆ ಅನಸ್ತತಿ. ಯಾರಿಗ್ ಗೊತ್ತು ಆ ಹುಡುಗಿ ನೆಟ್ಟಗೈತೆ ಏನಿಲ್ಲ. ನೋಡ್ದೇನ ಆ ಸೋರ್ ಕುಟಾಗ ಹಂಗ ಒಬ್ರಿಗೊಬ್ರು ಅಂಟ್ಕೊಂಡು ಹೆಂಗ್ ಹೊಂಟಾರ. ಆ ಮುಂದ್ ಹೋಗಿ ಯಾವ್ದೋ ಒಂದು ಕಾರ್ ಹತ್ತಿದ್ರು. ಯವ್ವ ನಾವಲ್ಲೇ ಕಾರ್ನ್ಯಾಗ ಮತ್ತ ಯಾರ್ಯಾರಿದ್ರ ಏನ. ಹೌದನು ಪರಕ, ಹಂಗಾರ ಹುಡುಗಿ ಒಟ್ಟು ಸುಮಾರು ಇದ್ದಂಗ ಕಾಣಿಸ್ತತಿ. ಊರು ಪಾರಿ ಗೂರಿ ಮಕ್ಕಳು ಮುದುಕ್ರಾದ ಎರಡ್ ಕನ್ನೆ ತೆಗೆದು ಮದ್ವಿ ಮಾಡಕ್ ಹಿಮ್ಮತ್ತಿಲ್ಲ. ಮಂದಿ ಮನಿ ಹೆಣ್ಮಕ್ಳದು ಎಷ್ಟು ಕೇವಲ ಮಾತಾಡ್ತಾವ ನೋಡು ಬೆಂಗ್ಲಿ. ಆತ್ ತಗೋ ಮೀನಾಕ್ಷಿ. ಪಾತಿ, ನಾ ಇನ್ನ ಹೊಕ್ಕನಿವ. ಸುಳ ಮನ್ಯಾಗ ಹೊರೆವು ತುಂಬೈತಿ. ಈ ಆನ್ಲೈನ್ ಶಾಪಿಂಗ್ ಪೀಪಿಂಗ್ ನಮಗೆಲ್ಲ ಹೇಳ್ ಮಾಡ್ಸಿದ್ವಲ್ ಬಿಡ ಯವ್ವ. ಅವು ಫೋನ್ ಇರ್ಬೇಕ ಅಂತೇಳಿ ಜಗ್ಗೊಟ್ಟು ಸಾಲಿ ಕಲ್ತಿರ್ಬೇಕು. ಅಂದ್ರ ಓದ್ರದು ತಲಿ ಬುಡ ಎಲ್ಲ ಅರ್ಥ ಆಕತಿ. ಅಂದಂಗ ಪಾತಿ, ನೀವೊಂದು ಇಡ್ಲಿ ಪಾತ್ರಿ ತಗೊಂಡ ಬಿಡು. ಎಷ್ಟಂತ ಮಂದಿ ಮನಿ ಇಡ್ಲಿ ಪಾತ್ರಿ ಒಳಗ ಇಡ್ಲಿ ಬೇಸ್ಕೊಂಡು ತಿಂತಿದಿ. ಮೀನಾಕ್ಷಿಂದೋಕ ನಿಮ್ದಕ್ಕ ಇಡ್ಲಿ ಪಾತ್ರಿ ಇಸ್ಕೊಂಡ್ರ ಇವ್ರದಕ್ಕ ಎಷ್ಟು ಥರಾಸಾಗ ಕುಂತೈತಿ. ಆ ಲಕ್ಷ್ಮಕ್ಕ ಇದ್ದಿದ್ದ ಹೇಳ, ಹೋಗು ರೇಣವನ್ ಫೋನ್ಯಾಗ ಒಂದು ಇಡ್ಲಿ ಪಾತ್ರಿ ಆರ್ಡರ್ ಹಾಕಿಸ್ಕೊಂಡು ತರಿಸ್ಕೊ. ಅರೆ ಅಮ್ಮಾಗೆ ಇವ್ರದಕ್ಕ ಪಾತ್ರಿ ಒಳಗ ನಮ್ದಕ್ಕ ಇಡ್ಲಿ ಬೇಸಿ ಎಷ್ಟು ಚಂದ ತಿಂತಾರೋ. ಮತ್ತ ಈ ಡಿಸ್ಕೌಂಟ್ ಸೇಲ್ ಬಂದ ನಮ್ದಕ್ಕ ತಲಿ ಕೆಡಸ್ಬಿಟ್ಟಾರ.
ಆತ್ ತಗೋರ್ಲೆ ವಾರೇಣವ, ನಾನ್ತ್ರು ಹೊಕ್ಕನಿ. ಸುಳ ಇದು ಶಾಂತಮ್ಮ ಸಸಿಗೆ ಹೇಳಿ ಒಂದು ಕಪ್ ಚಾ ಮಾಡಿಸಿದ್ಲನ ಕುಡಿಸಿದ್ಲನ ಕೇಳಬೇಡ. ಬರೇ ಬಾಗಲ್ದಾಗ ಕುಂತು ಗುಡ್ಡು ಗುಡ್ಡದಂತ ಮಾತಾಡಿ ಒಂದು ಕಪ್ ಚಾ ಇಲ್ದಂಗ ಕಳಿಸ್ತಾಳವ. ಸುಳ ಈಕಿದೆಲ್ಲ ನೆತ್ತದ. ಮತ್ತೆ ಯಾರ್ದಾರ ಮನಿಗೆ ಹೋದ್ರ ಏನಾರ ಒಟ್ಟು ಕೊಟ್ರ ಕೊಡ್ತಾರ. ರೇಣವ ಆತಲ್ಲೇ ಮಂದಿ ಉಸಾಬರಿ ಮಾತಾಡಿದ್ದೆ. ಬೇ ಶಾಂತಮ್ಮ, ನಮ್ದ ನಮಗ್ ಗೊತ್ತಿಲ್ಲ, ಎಲ್ಲಿ ಬೇರೆದವ್ರ ಮನಿದು ವಿಷಯನ ಮಾತಾಡ್ತಿದಿ? ಹೌದ್ ನೋಡ್ರಿ ರೇಣುಂದು ಅಕ್ಕ, ನಮ್ದಕ್ಕ ಬೆನ್ನ ನಮ್ದಕ್ಕ ಕಾಣಂಗಿಲ್ಲ ರೀ. ಮತ್ತ ಇನ್ನೊಬ್ಬರದ ಬೆನ್ ತಗೊಂಡ ನಮ್ದಕ್ಕ ಏನ್ ಮಾಡ್ಬೇಕು ಅದ ಅಂತಾನಿ. ಆತ್ ತಗೋ ಶಾಂತಮ್ಮ, ಮನ್ಯಾಗ ಹೊರೆ ತುಂಬೇತಿ. ಎಲ್ಲ ಕೊಜ್ಜ ಚಾಡ ಮಾತಾಡಕ ಯಾವೇಕಿನ ಇಲ್ದಂಗ ಆತಲ್ಲ. ಮತ್ತ ಮನ್ಯಾಗಿಂದ ಹೊರೆ ನೆನಪಕ್ಕತಿಕ್ಕಿಗೆ. ಈಕಿನ್ ನೋಡ, ಮುಸುಗ್ ಮೂಳಿ ಪಾತಿ ಎಲ್ಲ ಒಳಗೈತಿ ಇದ್ದೇವು. ವೀಕ್ಷಕರೇ, ಈ ಕತಿಗೆ ತಮ್ಮೆಲ್ಲರ ಬೆಂಬಲ ಬೇಕೇ ಬೇಕು. ಅಂದ್ರ ಮುಂದಿನ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ. ತಾವೆಲ್ಲರೂ ಕೂಡ ಈ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಬಾಕ್ಸಿಗೆ ಹೋಗಿ ಸ್ವೈಪ್ ಮಾಡಿದ್ರೆ ಹೈಪ್ ನೋಟಿಫಿಕೇಶನ್ ತೋರಿಸ್ತೈತಿ. ದಯಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ತಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಸಿಗ್ತೈತಿ. ಹಂಗಾಗಿ ಮರೀದಂಗ ಪ್ರತಿಯೊಬ್ರು ಈ ವಿಡಿಯೋಕ್ಕ ಹೈಪ್ ಮಾಡ್ರಿ. ಹೈಪ್ ಮಾಡಿದವರು ತಮ್ಮ ಹೆಸರನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ತಮಗೆಲ್ಲರಿಗೂ ಕೂಡ ಮುಂದೆ ಬರೋ ವಿಡಿಯೋದಾಗ ಅಭಿನಂದನೆಗಳನ್ನ ತಿಳಿಸ್ತೇನೆ.
ಮನ್ಯಾಗಿನ್ಕಿಂತನೂ ಈ ತೋಟ, ಹೊಲ, ಗದ್ದಿ, ತೋಟದ ಮನಿ ಇಲ್ಲೇ ನೆಮ್ಮದಿ ಹೆಚ್ಚಿಗೆ ಸಿಗ್ತತಿ. ಆರಾಮ, ಕೈ ತುಂಬ ಕೆಲಸ ಐತಿ, ಹೊಟ್ಟೆ ತುಂಬ ಹಶುವು ಆಕೈತಿ, ಕಣ್ಣು ತುಂಬ ನಿದ್ದಿನೂ ಬರ್ತೈತಿ. ಇಷ್ಟೆಲ್ಲ ಐತಿ, ಇನ್ನ ಆರಾಮಾಗಿರ್ಬೋದು ಅನ್ಕೊಂಡಿದ್ದೆ. ಆದ್ರ ನಮ್ಮವ್ವ ಆ ವೈಷ್ಣವಿ ಜೊತೆ ಮದ್ವಿ ಮಾಡಿ ನಂದು ಎಲ್ಲೇ ಮತ್ತೆ ನನ್ನ ಜೀವನಾನ ಅರ್ಧಂಬರ್ಧ ಹಾಳು ಮಾಡ್ತಾಳೋ ಏನೋ. ಈ ಮದ್ವಿ ಬೇಡ, ಆರಾಮಾಗಿರ್ತೇನಿ ಅಂದ್ರ ಕೇಳವಲ್ಲ, ನಾನು ಮನಿ ಬಿಟ್ಟು ಹೋಗ್ತೇನಿ ಅಂತ ಹೆದರ್ಸ್ತಾಳ. ನಾನು ಏನಾದ್ರೂ ಒಳ್ಳೆ ಕೆಲಸ ಮಾಡಿದ್ರ ಹೆಂಗಾರ ಮಾಡಿ ಈ ಮದ್ವಿ ಒಂದು ನಿಂದಿರ್ಬೇಕು. ಯಾಕಂದ್ರ ಆ ವೈಷ್ಣವಿನ ಮದ್ವಿ ಮಾಡ್ಕೊಳಕ ನನಗ ಮನಸ್ಸಿಲ್ಲ. ಯಾಕೋ ಈ ಸರ್ ಟೀಚರು ಬರುದು ಹೊತ್ತಕ್ಕೆ ಅನಸ್ತತಿ. ಒಂಚೂರು ಈ ಅಡಿಕೆ ಗಿಡಕ್ಕ ನೀರರ ಬಿಟ್ಟು ಬರ್ತೇನಿ. Wow, super. ಇದ್ರ ಇಂಥ ಮನಿ ಇರ್ಬೇಕು ನೋಡ್ರಿ, ಆರಾಮಾಗಿ ಲೈಫ್ ಎಂಜಾಯ್ ಮಾಡ್ಕೊಂತ ಇರಬಹುದು. ಒಟ್ನ್ಯಾಗ ನಾವು ಇನ್ವಿಟೇಷನ್ ಕೊಡಾಕ್ ಬಂದೇವಲ್ಲ, ವೀರನಗೌಡ ಭಾರಿ ಲಕ್ಕಿನ ಅದಾನ ಅನಸ್ತತಿ. ಏನಂತೀರಿ ಮಂದಾಕಿನಿ?
ವಾವ್, ಈ ಮನಿ ಎಷ್ಟು ಸುಂದರವಾಗೈತಿ.
ನಾನು ಅದನ್ನ ಹೇಳಿದ್ದ, ಈ ಮನಿ ಓನರ್ ಎಷ್ಟು ಪುಣ್ಯ ಮಾಡಿರಬಹುದು ಅಂತ.
ನಿಜ ಸುಂದರ್ ಅವ್ರೆ, ಈ ತೋಟ ಗದ್ದಿ ಈ ಮನಿ ನೋಡ್ಬಿಟ್ರೆ ಬೇರೆ ಇನ್ನೊಂದ್ ಪ್ರಪಂಚನ ಬೇಡ ಅನಿಸ್ತತಿ.
ನೋಡ್ರಿ ಮಂದಾಕಿನಿ, ಗುಡ್ಡ, ಈ ಕಾಡು, ಈ ಕಾಡ್ನ್ಯಾಗ ತೋಟ, ತೋಟದಾಗ ಒಂದು ಮನಿ. ವಾವ್, ರಿಯಲಿ ಇಂಥ ಹೊಲ ಗದ್ದಿ ಇರೋರ ಬಹಳಷ್ಟು ಪುಣ್ಯ ಮಾಡ್ಯಾರ ಅಂತ ನನಗ ಈಗ ಅನ್ಸಾಕ್ ಕುಂತೈತ್ರಿ.
ನಿಜ ಸುಂದರ್ ಅವ್ರ, ಈ ಸುಂದರತೆಯನ್ನ ನೋಡಾಕ ಎರಡು ಕಣ್ಣು ಸಾಲ್ವಲ್ದು.
ಹೌದ್ರಿ ಮಂದಾಕಿನಿ, ನಾನು ಇಂಥದೊಂದು ಎಲ್ಲಾದರೂ ತೋಟ ತಗೊಂಡು, ತೋಟದಾಗ ಒಂದು ಮನಿ ತಗೊಂಡು, ಆರಾಮಾಗಿ ನನ್ನ ವೈಷ್ಣವಿನ ಮದ್ವೆ ಮಾಡ್ಕೊಂಡು ಮಸ್ತಾಗಿ ಇದ್ದು ಬಿಡ್ತೇನೆ.
ನೀವು ಬಿಡ್ರಿ ಸುಂದರ್ ಅವ್ರೆ, ಇಂಥ ತೋಟ ಆದ್ರೂ ತಗೊಂತೀರಿ, ಮನಿ ಆದ್ರೂ ತಗೊಂತೀರಿ, ನನಗಂತ ಭಾಗ್ಯ ಇಲ್ಲ.
ಮಂದಾಕಿನಿಯವ್ರ, ಜೀವನ ಹಿಂಗ ಇರುವುದಿಲ್ಲ. ಯಾರಿಗ್ ಗೊತ್ತು, ನಿಮ್ಮ ಹಣೆ ಬರಹದಾಗ ಇಂಥ ಮನಿ, ಇಂಥ ಗದ್ದೆ, ತೋಟ ನಿಮ್ಮ ಹಣೆ ಬರಹದಾಗ ಬರುವುದಿದ್ರ ಯಾಕೆ ಬರಬಾರ್ದು?
ಏನು, ಇಂಥ ಮನಿ ಇಂಥ ತೋಟನ? ಎಲ್ಲ ನಿಮ್ ಭ್ರಮೆ.
ಯಾಕ್ರಿ ಭ್ರಮೆ ಅಂತೀರಿ? ಕೊಡೋ ಶಿವ ಬಡವ ಅಲ್ಲ. ಒಂದು ಕೆಲಸ ಮಾಡ್ತೀನಿ, ನಿಮ್ಗೆ ಇದೇ ಥರ ತೋಟ, ಮನಿ, ಗದ್ದೆ ಇರೋ ಹುಡುಗನ ನಾ ಹುಡುಕ್ತೀನಿ. ನೀವು ಮದ್ವೆ ಮಾಡ್ಕೊಳಕ ತಯಾರಾಗ್ರಿ. ಅಂದ್ರ ನೀವು ಅನ್ಕೊಂಡಿದ್ದು ಎಲ್ಲ ನೆರವೇರ್ತೈತಿ.
ಮದುವೆ ಅದು ನನಗ?
ಹೌದ್ರಿ ಮಂದಾಕಿನಿ, ಎಷ್ಟು ದಿನ ಅಂತ ಕಷ್ಟಪಡ್ತೀರಿ? ಆರಾಮಾಗಿ ಮದ್ವೆ ಮಾಡ್ಕೊಂಡು ಲೈಫ್ನ್ಯಾಗ ಸೆಟ್ಲ್ ಆಗ್ರಿ. ನೀವೇನು ಬೇಜಾರು ಮಾಡ್ಕೊಳಂಗಿಲ್ಲ ಅಂದ್ರೆ ನಿಮ್ಮನ್ನು ಒಂದು ಮಾತು ಕೇಳ್ತೇನೆ.
ಏನ?
ಅದೇನಿಲ್ಲ, ಈ ತೋಟ, ಈ ಮನೆ ಓನರ್ನ ನಮ್ಮ ಸ್ಕೂಲ್ಗೆ ಇನ್ವಿಟೇಷನ್ ಕೊಟ್ಟು ನಮ್ಮ ಪ್ರೋಗ್ರಾಮಿಗೆ ಕರೆಯಕ್ಕೆ ಬಂದೀವಿ. ಹಂಗ ಈ ಊರಾಗ ಈ ವ್ಯಕ್ತಿ ಬಗ್ಗೆ ತುಂಬ ಒಳ್ಳೆ ಅಭಿಪ್ರಾಯ ಐತಿ ಜನರ ಒಳಗೆ. ತುಂಬ ಕಷ್ಟಪಟ್ಟು ಈ ಹಂತಕ್ಕೆ ಬಂದಿರುವಂಥ ವ್ಯಕ್ತಿ ನಿಮ್ಮನ್ನ ಕಣ್ಣಿನ ರೆಪ್ಪೆಯಾಗಿ ನೋಡ್ಕೊಂತಾನ. ನೀವು ಹ್ಞೂ ಅಂದ್ರೆ ನಿಮ್ಮ ಬಗ್ಗೆ ಅವ್ರ ಹತ್ರ ಮಾತಾಡಿ ನೋಡ್ತೀನಿ.
ಸುಂದರ್, ಏನ್ ಹೇಳ್ತಾ ಇದೀರಿ? ಅಲ್ಲ ಸುಂದರ್ ಅವರೇ, ಸ್ಕೂಲ್ಗೆ ಗೆಸ್ಟ್ನ ಇನ್ವೈಟ್ ಮಾಡಕ್ ಬಂದಿರೋ ಇಲ್ಲ ಈ ಕೆಲ್ಸಕ್ಕೆ ಬಾರದೆ ಇರೋ ವಿಷಯನ ಮಾತಾಡೋಕ್ ಬಂದಿರಾ ಅಂತ.
ಅರೇ ಮಂದಾಕಿನಿ ಅವ್ರಿ, ಇಷ್ಟೊಂದು ಯಾಕೆ ಕೋಪ ಮಾಡ್ಕೋತೀರಾ? Cool cool. ನಾನು ನೀವು ಹ್ಞೂ ಅಂದ್ರೆ ಮಾತಾಡ್ತೀನಿ ಅಂತ ಹೇಳಿದೆ.
ನೋಡಿ ಸುಂದರ್ ಅವರೇ, ಈ ಮದ್ವೆ ಗಿದ್ವೆಯಲ್ಲಿ ನನಗೆ ವಿಶ್ವಾಸನೇ ಇಲ್ಲ. ಸೊ ನೀವು ನನ್ನ ಮದ್ವೆ ಬಗ್ಗೆ ಏನು ವಿಚಾರ ಮಾಡ್ಕೋಬೇಡಿ, ಆಯ್ತಾ?
Hello Mister Sundar, hello madam.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚೆನ್ನಾಗೈತಿ. ದಯಮಾಡಿ ಯಾವುದೇ ಒಂದು ವಿಡಿಯೋನ ಮಿಸ್ ಮಾಡ್ದಂಗೆ ನೋಡ್ರಿ. ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಹಂಗ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ ಸ್ನೇಹಿತರೆ, ನಮ್ಮ Halli Kiddi ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಾದ್ರೂ ಇದ್ರೆ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಿಮ್ಮ ಲಕ್ಷ್ಮಕ್ಕ ಕಾಯ್ತಿರ್ತಾಳ. ಸೊ ಹಂಗಾಗಿ ಮರೀದಂಗ ಕಮೆಂಟ್ ಮಾಡ್ರಿ.